ಏ ಸಾವಿತ್ರಿ, ದಿನಾಲು ಇದೇ ಮಾರ್ಗವಾಗಿ ತಾನೇ ನಿನ್ನ ಗಂಡನಿಗೆ ಬುತ್ತಿ ತಗೊಂಡು ಹೋಗೋದು. ಈ ದಿವಸ ಮಾತ್ರ ನಿನ್ನ ಗಂಡನಿಗಾಗಿ ಮೀಸಲಾಗಿರೋ ಬುತ್ತಿನ ಈ ಶ್ರೀಕಾಂತ್ ಗೌಡ ಬಿಸಿ ತಿನ್ನಾಕಬೇಕು. ಬೇಟೆ ಸಿಗ್ಬೇಕಾದ್ರೆ ಬೇಟೆಗಾರ ಕಾಯ್ಲೇಬೇಕಲ್ವಾ? ಬಾ ಸಾವಿತ್ರಿ ಬಾ, I am waiting. ಮತ್ತೇನು ಸಾವಿತ್ರಿ, ಗಂಡಗ್ ಬುತ್ತಿ ಕಟ್ಕೊಂಡು ಹೊಂಟದೆ ಅಂತ ಕಾನ್ಸಾಕತೈತಿ.
ಹೌದ್ರಿ ಗೌಡ್ರ, ಇವತ್ತು ನನ್ನ ಗಂಡ ಊಟ ಮಾಡ್ಲಾರ್ದೆ ಹೊಲಕ್ ಬಂದಾನ. ಅವನಿಗೀಗ ಹೊಟ್ಟೆ ಹಸ್ತಿರ್ತೈತಿ, ಅದಕ್ಕೆ ಬುತ್ತಿ ತಗೊಂಡ್ ಹೊಂಟಿನಿ, ಸ್ವಲ್ಪ ದಾರಿ ಬಿಡ್ರಿ.
ದಾರಿ ಬಿಡೋ ಹಂಗಿದ್ರೆ ನಿಲ್ಸೋ ಕೆಲಸ ಏನಿತ್ತು ಸಾವಿತ್ರಿ?
ಮತ್ತ ಹಾದಿ ಹಿಡಿದು ಹೊಂಟಿರೋ ನನ್ನ ಯಾಕೆ ತಡದ ನಿಂದ್ರಿಸಿದ್ರಿ?
ಇಬ್ಬರು ಕೂಡಿ ಚಂಡಾಳಾಡೋದಿತ್ತು.
ಏನಂದ್ರಿ
ಅಲ್ಲ, ಬಡವ್ರ ಮನೆ ಊಟ ಅಂದ್ರೆ ಬಹಳ ರುಚಿ ಇರ್ತೈತಿ ಅಂತ ಕೇಳಲ್ಪಟ್ಟನಿ, ಅದಕ್ಕ ಈ ಬುತ್ತಿ ನನಗೆ ಸಿಗ್ತತೇನೋ ಅಂತ ಕೇಳಿದೆ.
ಗೌಡ್ರ? ಹೊಟ್ಟಿ ಬಾಳ ಹಸ್ದೈತೇನ್ರಿ?
ಹ್ಮ್ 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 ಹ್ಮ್
ನೋಡ್ರಿ, ದಿನಾ ನನ್ನ ಗಂಡಗ್ ನಾ ಬುತ್ತಿ ಒಯ್ಯಿ ಮುಂದ ನಾಲ್ಕು ರೊಟ್ಟಿ ಹೆಚ್ಚೇ ಒಯ್ತೀನಿ.
ಹೌದಾ?
ಹಾ, ಹೆಂಗಿದ್ರು ಇವತ್ತು ನೀವು ದಾರ್ಯಾಗ ಸಿಕ್ಕಿರಿ, ಹೊಟ್ಟೆ ಹಸ್ಯಾಕತ್ತೈತಿ ಅಂತ ಹೇಳ್ತೀರಿ. ನನ್ನ ಜೋಡಿ ನಮ್ಮ ಹೊಲಕ್ ಬರ್ರಿ, ನನ್ನ ಗಂಡ ನೀವು ಇಬ್ರು ಕೂಡ ಊಟ ಮಾಡ್ಯಾರ.
ಹಾ, ಒಂದು ಬುತ್ತಿ ಗಂಟೆ ಬಿಚ್ಚಿ ಅದು ಇಬ್ರು ಕೂಡಿಸಿ ಎದರ ಬದರ ಕುಂತನ್ನೋ ಪದ್ಧತಿ ನಂದಲ್ಲ. ಕದ್ದು ಮುಚ್ಚಿನ ತಿನ್ಲಿ, ಇಷ್ಟಪಟ್ಟನ ತಿನ್ಲಿ, ಒಂದು ಬುತ್ತಿ ಒಬ್ಬ ತಿನ್ನವನ.
ಹೆಂಗ್ರ ಗೌಡ್ರ, ನಮ್ಮ ಹೊಲದಾಗ ನಾವೊಂದು ನಾಯಿ ಕಟ್ಟಿನ್ರಿ. ನನ್ನ ಗಂಡ ಊಟ ಮಾಡಿ ಉಳಿದಿದ್ದನ್ನ ದಿನಾ ನಾಯಿಗೆ ಹಾಕ್ತೀನಿ. ಹೆಂಗಿದ್ರು ಇವತ್ತು ನೀವು ದಾರ್ಯಾಗ ಭೇಟಿಯಾಗಿರಿ, ಹೊಟ್ಟೆ ಹಸ್ಯಾಕತ್ತೈತಿ ಅಂತೀರಿ, ಮತ್ತು ಊಟ ಮಾಡ್ರಿ ಅಂದ್ರೆ ಬ್ಯಾಡ ಅಂತಾನೂ ಅಂತೀರಿ. ಈ ಬುತ್ತಿ ಉಣ್ಣೋ ಅದೃಷ್ಟ ನಿಮಗಿಲ್ಲ ಅಂತ ಕಾಣುತ್ತ.
ಅಂದ್ರ ನಾ ನಾಯೇನ ಗೊತ್ತಾಕತ್, ನಾಯನ್ ಅಷ್ಟೇನ್ ಪೆಕ್ಕರ್ ಮಗ ಇಲ್ಲಿ ತಿಳಿತೈತ್ ನನಗೆ.
ನಾ ಹಂಗಂದೇನ್ರಿ?
ಹೇ ಸಾವಿತ್ರಿ, ಬುತ್ತಿ ಅಂದ್ರೆ ಕೈಯಾಗ ಹಿಡಿದ್ರು ಅನ್ನದ ಬುತ್ತಿ ಅಲ್ಲ, ಮೈ ತುಂಬಿಕೊಂಡು ನಿಂತಿರೋ ಈ ನಿನ್ನ ಶೀಲದ ಬುತ್ತಿ.
ಏ ಗೌಡ, ಬಾಯಾಗ ಎಲೆಬಿಲ್ಲದ ನಾಲಿಗೆ ಐತೆ ಅಂತ ಬಾಯಿಗೆ ಬಂದಂಗ ಬೊಗಳಿದ್ರ ನಿನ್ನ ನಾಲಿಗಿನ ಕತ್ತರಿಸಿ ಒಗಿತೀನಿ. ದಾರ್ಯಾಗ ನನ್ನ ತಡದ ನಿಲ್ಲಿಸಿದ ವಿಷಯ ನನ್ನ ಗಂಡ ಮೈದ್ನಿಗೆ ಏನಾದ್ರೂ ಗೊತ್ತಾದ್ರ ನಿನ್ನ ಬಾಯಾಗ ಮೊಳಕಲ ತುರುಕ್ತಾರ.
ಮಚ್ಬಾಯ್ ಕಂಡಿದ್ದೀನಿ, ಮಾತೆತ್ತಿದ್ರೆ ಸಾಕು ಗಂಡ ಮೈದ ಗಂಡ ಮೈದ. ಊರಾಗೇನ್ ನಿನ್ನ ಗಂಡ ನಿನ್ನ ಮೈದ ಅಟ್ಟ ದೊಡ್ಡ ಗಂಡಸ್ರನ? ನಾವೆಲ್ಲ ಏನ ಒಂಬತ್ ನಂಬರ್ ನಮ್ಮಪ್ಪ ಅವನು ಗಂಡಸ ಅಂತ ಹುಡ್ಸ್ಯಾರ ಅಂದ್ಮೇಲೆ ಗಂಡಸ್ತನ ಅಂದ್ರೆ ಏನಿರ್ತೈತೆ ಅಂತ ನಾವು ಸ್ವಲ್ಪ ತೋರಿಸ್ಬೇಕಲ್ಲ. ಏ ಸಾವಿತ್ರಿ, ಆ ಬಡ ಬಿಕಾರ್ ಜೊತೆ ಯಾವ ಸುಖ ಕಾಂತೀಯ? ಐದೇ ಐದು ನಿಮಿಷ ಸಹಕರಿಸಿ ನೋಡು, ಮಹಡಿ ಮನೆ ತಂದು ನಿನ್ನ ಪಾದಕ್ಕಿಡ್ತೀನಿ.
ಅವ್ವ, ಐದೇ ಐದು ನಿಮಿಷ ಸಹಕರಿಸಿದ್ರ ಮಹಡಿ ಮನಿ ತಂದ ನನ್ನ ಪಾದದ ಮೇಲೆ ಇಡ್ತೀರಾ?
ಹಾ,
ಗೌಡ್ರ, ಈ ವಿಷಯ ಮೊದಲ ಹೇಳಿದ್ರ ನಾ ಯಾಕ್ರಿ ಇಷ್ಟೊತ್ತನ ಗಂಟ್ಲ ಹಾರ್ಕೋತಿದ್ದೆ? ಮತ್ತೇನ್ ಕೊಡ್ತೀರಿ?
ಒಂದ್ ಹತ್ತು ಹದಿನೈದು ಎಕರೆ ಹೊಲ ಹಚ್ತಾನ ಹೋಗ್.
ಮತ್ತ
ಏ ಇವ್ನು ಅವನು ಬುಡಕ ಕೈ ಹಾಕುವಂಗ ಕಾಣಿಸ್ತಾಳಪ್ಪ ಈಕೆ.
ನಾ ಹೆಂಗ ನೋಡ್ರಿ, ಕೈ ಹಚ್ಚಂಗಿಲ್ಲ. ಒಮ್ಮೆ ಕೈ ಹಚ್ಚಿದ್ವಿ ನೀವರ ಜಳ ಜಳ ಆಗಿರ್ಬೇಕು, ಇಲ್ಲ ನಾವರ ಜಳ ಜಳ ಆಗಿರ್ಬೇಕು.
ಏ ಸಾವಿತ್ರಿ, ನೀನ ನನ್ನ ಕೆಕ್ಕಿ ಅಂದ್ಮೇಲೆ ಅಲ್ಲೇನೈತಿ? ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಏನ್ ಬೇಕು ಕೇಳು, ಎಲ್ಲಾನು ಕೊಡ್ತೀನಿ. ನಂದೆಲ್ಲ ನಿಂದ, ನಿಂದೆಲ್ಲ ನಂದ. ಬಾ.
ಏ ಗೌಡ, ಇಷ್ಟೊತ್ತನ ನೀ ಏನು ಹೇಳ್ದಲ್ಲ, ನಿನ್ನ ಆಸ್ತಿ ಅಂತಸ್ತು ಐಶ್ವರ್ಯ ಮಹಡಿಲ ಮನಿ ಇದೆಲ್ಲ ನನ್ನ ಗಂಡ ಮೆಟ್ಟೋ ಹರಕು ಚಪ್ಪಲಿ ಸಮಾನ. ನಾ ಒಬ್ಬಕ್ಕೆ ಅಲ್ಲೋ, ನನ್ನಂತ ಹತ್ತು ಹೆಣ್ಣುಗಳು ಬಂದ್ರು ಅವರಿಗೆಲ್ಲ ಸ್ವರ್ಗ ಸುಖ ಕೊಡುವಷ್ಟು ಶಕ್ತಿ ನನ್ನ ಗಂಡನ ತೋಳಿನ್ಯಾಗ ಐತಿ. ಏ ಗೌಡ, ನನ್ನ ಗಂಡನ ಗಂಡಸ್ತನದ ಬಗ್ಗೆ ನಿನಗೆ ಅಷ್ಟೊಂದು ಅನುಮಾನ ಇತ್ತಂದ್ರೆ ಒಂದು ಕೆಲಸ ಮಾಡು. ನಿನ್ನ ಮನ್ಯಾಗ ನಿನ್ನ ಮುದ್ದಿನ ತಂಗಿ ಆದಾಳಲ್ಲ ಶಿಲ್ಪಿ, ಆಕಿನ ಒಂದ ಒಂದ ರಾತ್ರಿ ನನ್ನ ಗಂಡನ ಮಂಚಕ್ಕೆ ಕಳಿಸು. ಆಕಿ ಬಂದು ಹೇಳ್ತಾಳ ನನ್ನ ಗಂಡನ ಗಂಡಸ್ತನ ಹೆಂಗ್.
ತಪ್ಪಾತ್, ಮಾತಾಡ್ಬಾರ್ದ್ರಿ ಹಂಗೆಲ್ಲ. ಬ್ಯಾರೆ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾರ, ನಂಗ ಮಾತಾಡಬಾರ್ದು. ಹೇ ಸಾವಿತ್ರಿ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ನನ್ನ ತಪ್ಪು. ಹಂಗ ನೀ ನನ್ನ ತಂಗಿ ಬಗ್ಗೆ ಮಾತಾಡಬಾರ್ದು, ಅದು ತಪ್ಪ. ಇಲ್ಲಿ ಒಟ್ಟ ಮನ್ಯಾನವ್ರು ಸಹ ಬರೀನೇ ಬೇಡ. ಇಲ್ಲಿ ಏನಿದ್ರು ನಿನಗತಿ ನನಗತಿ ನನಗತಿ ನಿನಗತಿ, ಇಬ್ಬರಿಗೆ ಬೀಳಿ. ಕಬಡ್ಡಿ ಆಡಕ್ ಬರ್ತೈತೇನ?
ಕಬಡ್ಡಿ
ಹಾ.
ಲೇ ಗೌಡ, ಗಂಡು ಮೆಟ್ಟಿದ ನಾಡಾದ ಈ ಗೋಕಾಕಿನ್ಯಾಗ ಹುಟ್ಟಿದ ಜವಾರಿ ಹೆಣ್ಣದಿನೋ ನಾನು. ಕಬಡ್ಡಿನೂ ಆಡ್ತೀನಿ, ಖೋಖೋನೂ ಆಡ್ತೀನಿ, ಪ್ರಸಂಗ ಬಂದ್ರ ಚಿಣಿಪಣಿನೂ ಆಡ್ತೀನಿ. ಚಿಣಿ ಎತ್ತಿ ಪಣಿ ಹೊಡ್ತ ಹೊಡೆದ್ರ ಸಿಗಬಾರದ ಜಾಗದಾಗ ಸಿಕ್ಕೊಂಡಿತ್ತು ಜ್ವಾಕಿ. ಲೇ ಗೌಡ, ನಿನ್ನ ತಿಂಡಿನ ಬಾಳಾಗೈತಿ ಇವತ್ತ. ಬಾರ, ಅದೇನಾಗುತ್ತ ಹಾಗೆ.
ಏ ಸಾವಿತ್ರಿ, ಬಹಳ ಹುರುಪೆದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಅಷ್ಟ್ ಚಂದ ಕಾಣಂಗಿಲ್ಲ. ಹಾ ಸುಬ್ಬೆ, ಜಡೆಗೆ ಮಲ್ಲಿಗೆ ಮುಡಿದು ಮೊಸರು ಎತ್ತಕ್ಕೋ ಹೆಣ್ಣು ನೀನು. ನಿನ್ನ ಗಾ ಇಷ್ಟು ಸೊಕ್ಕಿರ್ಬೇಕಾದ್ರ ತೊಡೆ ತಟ್ಟೆ ಮೀಸೆತ್ತಿರೋ ಗಂಡ್ಸು ಕಣ್ಣೆ ನಾನು. ನನ್ಗೆ ಅಷ್ಟಿರ್ಬೇಡ. ಹಾ?
ಏನೋ ಒಂಟಿ ಹೆಣ್ಣು ಸಿಕ್ಕಿದಿ ಅಂತ ಬಾಯಿ ಬಿಟ್ಟು ಕೇಳಿದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದ್ರಿಗಿಂತ ಕಷ್ಟಪಟ್ಟು ಓಡಿಸೋ ಕುದ್ರಿ ಇದ್ರ ಬಹಳ ಮಜಾ ಬರ್ತೈತಂತ. ಕುದುರಿ ವಲ್ ವಲ್ ಅಂತಿರ್ಬೇಕ್, ಓಡಿಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಮ್ಮೆ ಹತ್ತು ಬಾರ್ದ ಹತ್ತಿ ಚಾಟಿ ತಗೊಂಡ್ ಬಿಸಿದ್ರೆ ಕುದುರಿ ಟಕ್ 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 ಅಂತ ಹೊರ್ತೈತಿ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಚಿನಿಪಣಿನೂ ಕಲಿಸ್ಕೊಡ್ತೀನಿ, ಇನ್ನು ಕುಸ್ತಿ ಕಲ್ಸೋದ್ರಾಗಂತೂ ಎತ್ತಿದ ಕೈ. ಬಾ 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 ಬಾ.
ಹೇ ಪ್ರಭು, ಹೇ ಹರಿ ಜಗನ್ನಾಥ್ ಪ್ರೇಮಾನಂದ್, ಏ ಮಿರಜ್ ಬಸ್ ಸ್ಟ್ಯಾಂಡ್ ಹೂವ
ಏ
ಅಲ್ರಿ. ಅಲ್ಲಿ ಊರಲ್ಲಿ ಮಂದಿ ಗೌಡ್ರಿ ಎಲ್ಲಿ ಹೋಗ್ಯಾರ, ಗೌಡ್ರಿ ಎಲ್ಲಿ ಹೋಗ್ಯಾರ ಹುಡುಕ್ಯಾಡಕತ್ತಿರ. ಗೌಡಪ್ಪ ಬ್ಲೂಟೂತ್ ಕನೆಕ್ಟ್ ಮಾಡಕತ್ತಾನ.
ಎಲ್ಲಿ ಬಂದ್ಲೆ ಶಿವಪೂಜೆದ ಕಡ್ಡಿ ಬಿಟ್ಟಂಗ ಹೋಗಲೆ, ಹಂಚ್ಕದ ದ್ವಾಸೆ ಬಿಡ್ಬೇಕು ಹೋಗು.
ಹ್ಮ್, ಹಂಚು ಕದಾಗ ಪಟ್ನ ದ್ವಾಸಿ ಬಿಡಬಾರ್ದು, ಹಂಚು ಸೀಳು ಬಿಡ್ತೈತಿ.
ಸೀಡ್ರ ನಾನು ಸೀಳ್ದ ತಗೋಲೆ
ಏ ಬರ್ರಿ ಹೋಗಂ ಬರ್ರಿ.
ತಗೋ. ಆಫರ್ ಹೆಂಗ್ ಬರ್ತಾವ ಹೇಳಕ್ ಬರಂಗಿಲ್ಲ, ತಗೋ ಒಂದ್ ಹತ್ತು ನಿಮಿಷ ಬಿಟ್ಟು ಬರೋ.
ತೋರಿ ಆಫರ್ ಹೆಂಗ್ ಬರ್ತಂತ ಹೇಳಕ್ ಬರಂಗಿಲ್ಲ ತೋರಿ.
ಏ ಹೋಗಲೇ.
ಏ ಬಿಡ್ರಿ ಗೌಡ್ರ, ನೀವು ಮನಸ್ಸು ಮಾಡಿದ್ರೆ ಏನ್ರಿ? ಅವನವನು ರೊಕ್ಕ ಕೊಟ್ರ ಬೆಳಗಾವದಿಂದ ತರ್ತಾರ, ಮುಂಬೈದಿಂದ ತರ್ತಾರ, ಡೆಲ್ಲಿ.
ಏ ಗೌರ್ಯ, ದುಡ್ಡು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಎದ್ರ ಹತ್ತು ಪಟ್ಟು ತರ್ತೀನಿ, ಆದ್ರೆ ನನಗಿದ್ದ ಬೇಕು.
ಇದ ಬೇಕಂದ್ರ ಆಕಿನ ಗಂಡ ಗುಮ್ತಾನೋ,
ಗುಮ್ಮಿರೋ ಗುಮ್ಮಲಕ್ಕರ ನನಗಿದ್ದ ಬೇಕು.
ತುದಿಗೆ ಕುಂತ ನೀವು. ಇದ ಬೇಕು.
ಹಾ,
ಒಂದ್ ಕೆಲಸ ಮಾಡ್ರಿ, ಸೀದಾ ಆಡ್ ಆಡ್ಕಳಿ ದಡ್ಡ್ಯಾಗ ಹೋಗ್ರಿ.
ಎಲ್ಲಿ?
ಆಡ್ಕಳಿ ದಡ್ಡ್ಯಾಗ ಹಾ ಅವೆಲ್ಲ ಸರಸ್ರಿ, ಹಿಕ್ಕಿರ್ತಾವ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ.
ಹಾ, ಆಡಿನ ದಡ್ಡ್ಯಾಗ. ಹಾ ಹಾ, ಎಲ್ಲಿ ದಡ್ಡಿ ಹಾಕೊಂಡಿರ್ಬೇಕಲ್ಲೇ?
ಅಯ್ಯೋ ಅಣ್ಣ, ಬೇಕಂದ್ರ ದಡ್ಡ್ಯಾಗ ಕುಂಡಿರ್ಬೇಕಾಗತ್ತ, ಬಚ್ಚಲ್ ಮೋರ್ಯಾಗನು ತುರ್ಕೋಬೇಕಾಗತ್ತ. ನೀವು ಕುಂಡ್ರಿ, ತರ್ಲಿಕ್ಕಂದ್ರ ಅವಾಗ ಕೇಳ್ರಿ ನೀವು.
ಕರ್ಕೊಂಡ್ ಬರ್ತೀಯಲ್ಲ?
ಹಾ
ಏ ಗೌರ್ಯ, ಈ ಅಡ್ಕಳಿಗೆ ತಂದು ನಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರೆ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಗೌಡ್ರ, ಈ ಅಡ್ಕಳಿಗೆ ತಂದು ನಿಮ್ಮ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀವು, ನಾ ಅನ್ನಂಗಿಲ್ಲ ಅದನ್ನ.
ಏ ಸುಬ್ಬೆ, ಅಲ್ಲೇನ್ ನೋಡ್ತಿ? ಎಲ್ಲಿ ನೋಡಿ ಇಲ್ಲಿ. ಅವ್ವ ನಾವಲ್ಲಿ ಭಾಳ ಮೂಗ್ ಮುರಿಬೇಡ, ಮೂಗುಬಟ್ಟು ಬಿಚ್ಚಿ ಕೆಳಗ್ ಬಿದ್ದಿತ್ತು. ಮತ್ತೆ ನಾನು ಹುಡುಕಿ ಕೊಡೋದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ, ಇವತ್ತು ಗೌರ್ಯ ಬಂದಾನ. ಇರ್ಲಿಲ್ಲ ಅಂದ್ರ ಗಿಂಡಿ ಕಣಲ್ಲ ಇನ್ನೊಮ್ಮೆ ಸಿಗ ನೋಡಕ್ಕೆ ಭಾವುಕ್ ಗಣಸ್ತನ
ಏನ್ ಅನಸ್ತೀರಿ?
ಭಾವುಕ್.
ಓವಾ ಅಲ್ಲವ, ಈ ಗೌಡಪ್ಪ ಹೆಂಗ ಅದಾನಂತ ಗೊತ್ತಿದ್ರು ಈ ರೋಡ್ನ್ಯಾಗ ಒಂಟಿಯಾಗಿ ಅಡ್ಡಾಡಕತ್ತಿಲ್ಲ. ಮನ್ಯಾಗ ಇನ್ನೊಬ್ಬರನ್ನ ಯಾರನ್ನ ಕರ್ಕೊಂಬ ಅಂದ್ರೆ ನಡೀತಿದ್ದಿಲ್ಲ ನಾವ.
ತಮ್ಮ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡ್ದ್ಯಪ್ಪ ನೀನು. ಈ ನಿನ್ನ ಉಪಕಾರನ ಯಾವ ಜನ್ಮದಲ್ಲೂ ಮರೆಯೋದಿಲ್ಲಪ್ಪ ತಮ್ಮ.
ಏನಂದಿಲ್ಲವ ನೀ ನನಗ?
ತಮ್ಮ ಅಂದೆ.
ತಮ್ಮ, ಈ ತಮ್ಮ ಅನ್ನೋ ಶಬ್ದ ನನ್ನ ಕಿವಿಗೆ ಬಿತ್ತು ಎಷ್ಟು ಶತಮಣಗಾದು ಏನೋ ಅಂತೇನ.
ಯಾಕಪ್ಪ, ನಿನಗ ಅಕ್ಕ ತಂಗಿ ತಂದೆ ತಾಯಿ ಯಾರೂ ಇಲ್ಲ?
ಇದ್ರವ, ನನಗೂ ಅಕ್ಕ ತಂದೆ ತಾಯಿ ಎಲ್ಲರೂ ಇದ್ರು.
ಮತ್ತೀಗೆಲ್ಲರೂ ಎಲ್ಲದಾರವರು?
ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇವ ಇದೇವ ನನ್ನ ನಿಜವಾದ ಘಟನೆ.
ನಿನ್ನ ಜೀವನದೊಳಗ ಇಂಥ ಘೋರವಾದ ಘಟನೆ ನಡೆದ್ರೂ ಕೂಡ ಸುಮ್ಮನೆ ಕುಂತಿಯಲ್ಲೋ ತಮ್ಮ.
ಅದ್ಹೆಂಗ ಸುಮ್ಮ ಕುಂಡ್ರಕ್ಕಾಗತ್ತವ? ಅದು ಹೆಂಗ ಸುಮ್ಮ ಕುಂಡ್ರಕ್ಕಾಗತ್ತ? ನನ್ನ ತಂದೆ ತಾಯಿ ಸಾವಿರ ದಿನ ನೆನಸ್ಕೊಂಡ್ರ ನನ್ನ ಹೊಟ್ಯಾಗ ಖಾರ ಖಾರ ಕಲಿಸಿದಂಗ ಆಗತ್ತ. ಒಂದಲ್ಲ ಒಂದು ದಿನ ಈ ಗೌಡಪ್ಪನ ಹೆಣ ಕುರುಳಿಸ್ತೀನಿ. ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಕೊಟ್ಟೇ ಕೊಡ್ತೀನಿ. ಆದ್ರ ಒಂದು ಮಾತವ, ಈ ನನ್ನ ನಿಜವಾದ ಘಟನೆ ದಯವಿಟ್ಟು ಯಾರ ಮುಂದೆ ಹೇಳಬೇಡ ಅಂತೇಳಿ ನಿನ್ನ ಕೈ ಮುಗಿದು ಕೇಳ್ಕೊಂತೀನವ್ವ.
ಏನಪ್ಪ? ನೀ ನನ್ನ ಸ್ವಂತ ತಮ್ಮ ಇದ್ದಂಗಪ್ಪ. ಈ ವಿಷಯ ಯಾರ ಮುಂದೆ ಹೇಳಲ್ಲ ಅಂತ ನಿಂಗೆ ನಾನು ಪ್ರಮಾಣ ಮಾಡಿ.
ಸರಿಯವ್ವ, ನಿನ್ನ ಮನೆಗೆ ನಾನಾ ಬಿಟ್ಟು ಬರ್ತೀನಿ, ನಡಿಯವ್ವ.